ಸೇವಂತಿಗೆ ಚಂಡಿನಂತ ಮುದ್ದು ಕೋಳಿ ತಾಯಿ ಮಡಿಲಿನಲಿ ಬೀಡು ಬಿಟ್ಟ ಮುದ್ದು ಕೋಳಿ ಸೇವಂತಿಗೆ ಚಂಡಿನಂತ ಮುದ್ದು ಕೋಳಿ ತಾಯಿ ಮಡಿಲಿನಲಿ ಬೀಡು ಬಿಟ್ಟ ಮುದ್ದು ಕೋಳಿ ಅಮ್ಮನಿತ್ತದೆ ಅಮೃತ ಎನ್ನುವ ಕೋಳಿ ಅಮ್ಮನಿ ಅಮೃತ ಎನ್ನುವ ಕೋಳಿ ಒಳ್ಳೆ ನಲುಮೆಯಿಂದ ಬೆಳೆದು ಬಂದ ಮುತ್ತು ಕೋಳಿ ಸೇವಂತಿಗೆ ಚೆಂಡಿನಂತ ಮುತ್ತು ಕೋಳಿ ತಾಯಿ ಮಡಿಲಿನಲ್ಲಿ ಬೀಡು ಬಿಟ್ಟ ಮುತ್ತು ಕೋಳಿ ತಾಯಿ ತೊರೆದು ಗಳಿಗೆ ಕೂಡ ಅಗಲಲಾರದು ತನ್ನ ಸೋದರರ ಮರೆತು ಬಿಟ್ಟು ಮೆರೆಯಲಾರದು ತಾಯಿ ತೊರೆದು ಗಳಿಕೆ ಕೂಡ ಅಗಲಲಾರದು ತನ್ನ ಸೋದರರ ಮರೆತು ಬಿಟ್ಟು ಮೆರೆಯಲಾರದು ಜಾಣಮರಿ ಮುದ್ದು ಕೋಳಿ ಮಾತನಾಡದು ಜಾಣಮರಿ ಮುದ್ದು ಕೋಳಿ ಮಾತನಾಡದು ತನ್ನ ಸಾಕಿದವರ ಬಿಟ್ಟು ದೂರ ಓಡಿ ಹೋಗದು ಸೇವಂತಿಗೆ ಚಂಡಿನಂತ ಮುದ್ದು ಕೋಳಿ ತಾಯಿ ಮಡಿಲಿನಲಿ ಬೀಡು ಬಿಟ್ಟ ಮುದ್ದು ಕೋಳಿ ಪ್ರೇಮವಿರುವ ಮನೆಯದುವೆ ನಿತ್ಯ ಸುಂದರ ಆ ಪ್ರೇಮ ಭರಿತ ಹೃದಯವದು ದೇವ ಮಂದಿರ मनयदुवे नित्यसुन्दरा आ प्रेम भरित हृदयतु देव देवनवने प्रेमरूप दसाकरा देवनवने प्रेमरूप दसाकरा आ प्रेम रक्षे कावे प्रेम जीवरा ಸೇವಂತಿಗೆ ಚೆಂಡಿನಂತ ಮುದ್ದು ಕೋಳಿ ತಾಯಿ ಮಡಿಲಿನಲಿ ಬೀಡು ಬಿಟ್ಟ ಮುದ್ದು ಕೋಳಿ ಸೇವಂತಿಗೆ ಚೆಂಡಿನಂತ ಮುದ್ದು ಕೋಳಿ ತಾಯಿ ಮಡಿಲಿನಲಿ ಬೀಡು ಬಿಟ್ಟ ಮುದ್ದು ಕೋಳಿ ಸೇವಂತಿಗೆ ಚೆಂಡಿನಂತ ಮುತ್ತು ಕೋಳಿ ತಾಯಿ ಮಡಿಲಿನಲಿ ಬೀಡುಬಿಟ್ಟ ಮುತ್ತು ಕೋಳಿ